ಹುಬ್ಬಳ್ಳಿಯ ದೇಶಪಾಂಡೆ ನಗರದ ವಿವೇಕಾನಂದ ಖಾಸಗಿ ಆಸ್ಪತ್ರೆಯಲ್ಲಿ ಕಳೆದ 20 ವರ್ಷಗಳಿಂದ Suma Anthony ಅನ್ನೋರು ಆಯಾಗಿ ಕೆಲಸವನ್ನ ಮಾಡಿಕೊಂಡು ಬರ್ತಿದ್ದಾರೆ. ಆದರೆ ಆಸ್ಪತ್ರೆಗೆ ಯಾವುದಾದ್ರೂ ಇನ್ಸ್ಪೆಕ್ಷನ್ ಟೀಮ್ ಬಂದಾಗ ಸುಮಾ ಅವರನ್ನ ಹೌಸ್ ಕೀಪರ್ ಅನ್ನೋ ರೀತಿಯಲ್ಲಿ ತೋರಿಸಲಾಗುತ್ತೆ. ಇದರಿಂದ ಮಾನಸಿಕವಾಗಿ ನೊಂದಿರುವ Suma Anthony ಆಸ್ಪತ್ರೆ ಆಡಳಿತ ಮಂಡಳಿ ತಮಗೆ ಮಾನಸಿಕ ಕಿರುಕುಳ ಕೊಡ್ತಾ ಇದೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಜೊತೆಗೆ ನ್ಯಾಯ ಸಿಗಬೇಕು ಅಂತ ಆಗ್ರಹವನ್ನು ಮಾಡಿದ್ದಾರೆ. ಆದರೆ ಆಸ್ಪತ್ರೆ ಆಡಳಿತ ಮಂಡಳಿ ಹೇಳೋದೇ ಬೇರೆ, ನಾವು ಅವರಿಗೆ ಮಾನಸಿಕ ಕಿರುಕುಳವನ್ನು ಕೊಟ್ಟಿಲ್ಲ, Suma Anthony ಅವರ ಆರೋಪ ಎಲ್ಲವೂ ಕೂಡ ಸುಳ್ಳು ಅಂತ ಹೇಳ್ತಿದ್ದಾರೆ.
ಅದೇ ಸರ್, ನಾನು 20 ವರ್ಷ ಸರ್ವಿಸ್ ಅಂದ್ರನೆ NABH ಮೇಲೆ ನನ್ಗೆ ಕಿರುಕುಳ ಕೊಡ್ತಾರೆ ಸರ್. ನೀನ್ ಆಯಾ ಕೆಲಸ ಅದೇ ಅಂತಾರೆ, ಬಾರ್ಸೋದು CSC technician ಕೆಲಸ ಮಾಡ್ಸಕತ್ತಾರ ಸರ್. ನಾನು ಆಯಾ ಇದ್ರು ಕಲ್ತೀನಿ ಅಂತೇಳಿ ಈಗ ನನಗೆ ಬಂದ್ಬಿಟ್ಟು ಹಿಂಗ್ ಮಾಡಕತ್ತಾರ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು Suma Anthony ಅಂತ ಸರ್.
ಇಷ್ಟು ವರ್ಷ ಈಗ ಕಿರುಕುಳ ಬಂತ್ರಿ ನಿಮ್ಗೆ?
ಈಗ 3 ವರ್ಷ, ಇದು ಮೂರನೇ ಸಲ ಸರ್. ಒಂದ್ ಸಲ ತಡ್ದೀನಿ, ಎರಡನೇ ಸಲ ತಡ್ದೀನಿ, ಇದು ಮೂರನೇ ಸಲ ನಾನು ತಡೆಯಕ್ಕಾಗಿಲ್ಲ ಸರ್. ನಿಜವಾಗ್ಲೂ ರಾತ್ರಿ ಊಟ ಮಾಡಿಲ್ಲ, ನಿದ್ದೆ ಇಲ್ಲ ಸರ್, ಭಾಳ ಬೇಜಾರಾಗೈತ್ರಿ.
ಫ್ಯಾಮಿಲಿ ಯಾರು ಅದಾರಮ್ಮ ನಿಮ್ಮ ಫ್ಯಾಮಿಲಿ ಒಳಗ?
ಅದರ್ರಿ, ನ್ಯಾಯ ಬೇಕು, ನನ್ ನ್ಯಾಯ ಕೊಡ್ಸ್ರಿ, ನ್ಯಾಯ ಕೊಡ್ಸ್ರಿ ಸರ್. ಪ್ಲೀಸ್ ಬಂದ್ ಮಾಡ್ರಿ. ನನ್ಗೆ ನ್ಯಾಯ ಕೊಡ್ಸ್ರಿ ಸರ್. ಅಂತ ಹಾಸ್ಪಿಟ್ಲಲ್ಲಿ 1998 ಇಂದ 20 ಅಕ್ಟೋಬರ್ 10 ನಾನು ಮಾಡಕತ್ತೀನಿ ರೀ. ಈ ಮಾಡಕತ್ತಿಂದ ನಾನು ಆಯಾ ಕೆಲಸ ಆಗಿ ನಾನು ಇಲ್ಲಿ ಅಪಾಯಿಂಟ್ಮೆಂಟ್ ಆಗಿದ್ದೆ ರೀ. ಡ್ಯೂಟಿ ಬೇಡ, ನೀ NABH ಕೆಲಸ ಏನೈತಿ, ಫೈಲ್ ವರ್ಕ್ ಮತ್ತು ಉಳ್ಕಿದ್ದು ಏನೈತಿ ಎಲ್ಲ ಕೆಲಸ ನೀ ಮುಗಿಸು ಅಂತೇಳಿ ನಮ್ಮ NS madam ಅವರು, ಸಂಗೀತ ಅವರು ಹೇಳಿದ್ರಿ. ಹಿಂಗಾಗಿ ನನ್ನ ಪ್ರಾಬ್ಲಮ್ಗೆ ನನ್ಗೆ ನ್ಯಾಯ ಕೊಡಿಸ್ರಿ. ಯಾಕಂದ್ರೆ ನನ್ಗೆ ಈ ದವಾಖಾನೆಗೆ 20 ವರ್ಷ ಸರ್ವಿಸ್ ಮಾಡಕ್ಕೆ ನಮ್ಗೆ ಮರ್ಯಾದೆನೇ ಇಲ್ಲ. ನಾವು ಆ ಕೆಲಸ ಮಾಡೋದಕ್ಕೆ ನಮ್ಗೆ ಮರ್ಯಾದೆ ಇಲ್ಲ. ಯಾರೋ ಒಂದು ದೊಡ್ಡವ್ರು ಬರೋ ಮುಂದೆ ನಾನು ಹೊರಗೆ ಓಡಿಸ್ತಾರೆ. ಹಿಂಗೆ ಕೇಳುವಾಗಿ ನನ್ಗೆ ಒಂಥರ ಎಲ್ಕ, they are treating me as a slave.
ಇದು ಯಾವುದೇ ಥರದ್ದು ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. ನಾವು ಅವ್ರಿಗೆ ಆ್ಯಸ್ ಎ ಎಂಪ್ಲಾಯ್ ಅಂತಲೇ ಟ್ರೀಟ್ ಮಾಡ್ತಾ ಇರೋದು. ಅವರು ತಮ್ಮದು ಅಸ್ಯೂಮ್ಷನ್ ಮಾಡ್ಕೋತಾ ಇರೋದ್ರಿಂದ ಅವರು ಮಿಸ್ಕಮ್ಯುನಿಕೇಷನ್ ತಾನೇ ಮಾಡ್ಕೊಂಡಿದ್ದಾರೆ. ನಮ್ಮ ಪ್ರಕಾರ ಆಗಿ ಅವರು ನಮ್ಮ ಎಂಪ್ಲಾಯ್ ಆಗಿ ಇರ್ತಾರೆ, ಇವತ್ತಿಗೂ ಎಂಪ್ಲಾಯ್ ಅಂತಲೇ ಟ್ರೀಟ್ ಮಾಡಿದ್ದೀವಿ. ಅವ್ರಿಗೆ ನಾವು ಹೇಳಿದ್ದೇನು, ಸ್ವಲ್ಪ ವೇಟ್ ಮಾಡಿರಿ, ಯಾಕಂದರೆ ಎಲ್ಲರೂ ಬ್ಯುಸಿ ಇದ್ದಾರೆ, ಡ್ಯೂಟಿ ಶಿಫ್ಟ್ ಕೊಡ್ತೇನೆ ಅಂತಲೂ ಅವ್ರಿಗೆ ಹೇಳಿದ್ದೇವೆ, ಮಾಡ್ತಾರೆ. ಅದು ಇಲ್ಲ ಅಂತ ಯಾರು ಹೇಳ್ತಾರೆ? ಇಷ್ಟೆಲ್ಲ ಸಿಬ್ಬಂದಿ ವರ್ಗದವ್ರು ಇದ್ದಾಗ ಇವ್ರಿಗೊಬ್ಬರೇ ಯಾರೂ ತೊಂದರೆ ಮಾಡಿಲ್ಲ, ಮಾಡೋದಿಲ್ಲ. ನಮ್ಮ ಇಂಟೆನ್ಷನ್ ಅಂತ ಅದು ಯಾವುದಿಲ್ಲ. ನಾವು ಎವ್ರಿ ಟೈಮ್ ಅವ್ರಿಗೆ ಒಂದು ರೆಸ್ಪೆಕ್ಟ್ಫುಲ್ ಆಗಿನೇ ನಾವು ನೋಡ್ಕೊಂಡಿದ್ದೀವಿ, ಮುಂದೂ ನೋಡ್ಕೋತೀವಿ.
ಈಗ 3 ವರ್ಷ, ಇದು ಮೂರನೇ ಸಲ ಸರ್. ಒಂದ್ ಸಲ ತಡ್ದೀನಿ, ಎರಡನೇ ಸಲ ತಡ್ದೀನಿ, ಇದು ಮೂರನೇ ಸಲ ನಾನು ತಡೆಯಕ್ಕಾಗಿಲ್ಲ ಸರ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ. ಇಲ್ಲಿ ಈ ಮಹಿಳೆ ಹೇಳ್ತಾ ಇದ್ದಾರೆ, ನನ್ನನ್ನು ಇಲ್ಲಿ ಮಾನಸಿಕ ಕಿರುಕುಳವನ್ನು ನೀಡ್ತಾ ಇದ್ದಾರೆ, ನನ್ನನ್ನು ಕೆಲಸ ಮಾಡಿಸ್ತಿರೋದೊಂದು, ಅವ್ರು ಹೇಳ್ತಿರೋದು ಮತ್ತೊಂದು, ಹೌಸ್ ಕೀಪಿಂಗ್ ಕೆಲಸದವ್ರ ಥರ ತೋರಿಸ್ತಾ ಇದ್ದಾರೆ ಇನ್ಸ್ಪೆಕ್ಷನ್ಗೆ ಬಂದಾಗ ಅನ್ನೋ ಮಾತೆಲ್ಲ ಹೇಳ್ತಾ ಇದ್ದಾರೆ. ಅಲ್ಲಿ ನಿಜಕ್ಕೂ ಏನು ನಡೀತಿದೆ? ಆಸ್ಪತ್ರೆಯ ರೆಕಾರ್ಡ್ಸ್ ಪ್ರಕಾರ ಇವರಲ್ಲಿ ಏನು, ಯಾಕೆ ಹೀಗಾಗಿದೆ ಸಮಸ್ಯೆಯಲ್ಲಿ?
ಅಮರ್ ಪ್ರಸಾದ್, ಇವ್ರ ಹಾಸ್ಪಿಟಲ್ದ ಏನು ರೆಕಾರ್ಡ್ಸ್ ಪ್ರಕಾರ ಇವ್ರ Aaya ಅಂತೇಳಿ ಅವರನ್ನ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ದಾರೆ. ಅಲ್ಲದೆ ಏನು ಅಂತಂದ್ರೆ ಸುಮಾರು 20 ವರ್ಷ ಅಂದ್ರೆ 2 ದಶಕಗಳಿಂದನೂ ಕೂಡ ಅವರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೇವೆ ಸಲ್ಲಿಸ್ತಾ ಇದ್ದಾರೆ. ಆದ್ರೆ ಆಸ್ಪತ್ರೆಗೆ ಏನ್ ಇನ್ಸ್ಪೆಕ್ಷನ್ ಟೀಮ್ ಬಂದಾಗ ಮಾತ್ರ ಇವರನ್ನ ಆಯಾ ಡ್ಯೂಟಿ ಏನಿರುತ್ತೆ ಅಲ್ಲಿಂದ ಹೊರಗಿಟ್ಟು, ಅಂದ್ರೆ ಆ ಸ್ಟಾಫ್ ಜೊತೆ ಅವರನ್ನ ಬಿಡೋದನ್ನ ಬಿಟ್ಟು ಅವರನ್ನ ಅಲ್ಲಿಂದ ಹೊರಗಡೆ ಇಟ್ಟು ಹೌಸ್ ಕೀಪಿಂಗ್ ಅಂತ ತೋರಿಸಿ ಏನ್ ಇನ್ಸ್ಪೆಕ್ಷನ್ ಟೀಮ್ ಎದುರುಗಡೆ ಇವರನ್ನ ದೂರ ಇಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪ ಕೂಡ ಮಹಿಳೆಯದ್ದು. ಅಲ್ಲದೆ ಏನು ಅಂತಂದ್ರೆ ಇವರನ್ನ ಸ್ವತಃ ಕಳೆದ ಹಲವಾರು ವರ್ಷಗಳಿಂದ ಏನು ರಾಹುಲ್ ಅವರು CEO ಆಗಿ ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಅಲ್ಲಿಂದನೂ ಕೂಡ ಇವ್ರಿಗೆ ಒಂದ್ ರೀತಿಯಾದಂತ ಮಾನಸಿಕ ಕಿರುಕುಳವನ್ನ ನೀಡ್ತಾ ಇದ್ದಾರೆ. ಕೇವಲ ಕೆಲಸದಲ್ಲಿ ಅಷ್ಟೇ ಅಲ್ಲದೆ ಇವರನ್ನ ಒಂದ್ ರೀತಿಯಾಗಿ ಕಡೆಗಣನೆ ಮಾಡೋದ್ರ ಮೂಲಕ ಮಾನಸಿಕವಾಗಿ ಕಿರುಕುಳವನ್ನು ನೀಡ್ತಾ ಇದ್ದಾರೆ. ಈ ರೀತಿಯಾದಂತ ಇನ್ಸ್ಪೆಕ್ಷನ್ ಟೀಮ್ ಬರ್ಲಿ ಅಥವಾ ಆಸ್ಪತ್ರೆಯ ಆಡಳಿತ ಮಂಡಳಿಯ ಉನ್ನತ ಮಟ್ಟದ ಏನು ಅಂತಂದ್ರೆ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಾಗ್ಲೂ ಕೂಡ ಇವರನ್ನ ಅವತ್ತು ಡ್ಯೂಟಿಯಿಂದ ಹೊರಗಿಡುವಂತ ಒಂದು ಕೆಲಸವನ್ನು ಕೂಡ ಅಲ್ಲಿನ ಒಂದು ಆಡಳಿತ ಮಂಡಳಿ ಮತ್ತು ವ್ಯವಸ್ಥಿತವಾಗಿ ಪಿತೂರಿಯನ್ನು ನಡೆಸ್ತಾ ಇದೆ. ಹೀಗಾಗಿ ಏನು ಅಂತಂದ್ರೆ ಇವತ್ತು ಅಂದ್ರೆ ನಿನ್ನೆ ಈ ರೀತಿಯಾದಂತ ಘಟನೆಗಳೆಲ್ಲ ನಡೆದಿರುವಂತದ್ದು, ಇವತ್ತು ಆಸ್ಪತ್ರೆಗೆ ಮತ್ತೊಂದು ಬಾರಿಯ ಇನ್ಸ್ಪೆಕ್ಷನ್ ಟೀಮ್ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಅವರನ್ನ ಡ್ಯೂಟಿಯಿಂದ ಹೊರಗಿಡುವಂತ ಒಂದು ಪ್ರಯತ್ನ ನಡೀತಾ ಇದೆ ಎನ್ನುವಂತ ಮಾಹಿತಿ ಅವರಿಗೆ ಸಿಕ್ಕಿತ್ತು. ಹೀಗಾಗಿ ಏನು ಅಂತಂದ್ರೆ ಆಸ್ಪತ್ರೆ ವಿರುದ್ಧ ಮತ್ತು ತನ್ನ ಏನು ವ್ಯವಸ್ಥಿತವಾಗಿ ಪಿತೂರಿ ಮಾಡ್ತಾ ಇದ್ದಾರೆ ಆ ಸಿಬ್ಬಂದಿ ವಿರುದ್ಧ ಏನು ಅಂತಂದ್ರೆ ಅವರು ಪ್ರತಿಭಟನೆ ಮಾಡೋದ್ರ ಮೂಲಕ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಸುದ್ದಿ ಯಾವಾಗ ಮಾಧ್ಯಮಗಳಿಗೆ ಗೊತ್ತಾಯ್ತು, ಆಸ್ಪತ್ರೆಗೆ ವರದಿ ಮಾಡುವಂತ ಸಂದರ್ಭದಲ್ಲಿ ಸ್ವತಃ ಅಲ್ಲಿರ್ತಕ್ಕಂಥ ಸ್ಟಾಫ್ ನರ್ಸ್ಗಳು ಮತ್ತು ಇವ್ರ ಜೊತೆ ಕೆಲಸ ಮಾಡ್ತಿರ್ತಕ್ಕಂಥ ಆಯಾಗಳೇ ಮಾಧ್ಯಮದ ವರದಿಯನ್ನ ತಡೆಯುವಂತ ಪ್ರಯತ್ನ ಕೂಡ ಮಾಡಿದ್ರು. ಇಲ್ಲ, ನಮ್ಮಲ್ಲೆಲ್ಲವೂ ಸರಿ ಇದೆ ಅನ್ನುವಂತ ಒಂದು ಭಾವನೆಯನ್ನು ಬಿಂಬಿಸೋಕೆ ಟ್ರೈ ಮಾಡಿದ್ರು. ಆದ್ರೆ ಆ ಮಾಯಾ ಹೇಳ್ತಿರ್ತಕ್ಕಂಥ ಪ್ರಕಾರ ಅಲ್ಲಿ ಯಾವುದೂ ಕೂಡ ಸರಿ ಇಲ್ಲ, ಇವ್ರು ಯಾಕೆ ಈ ರೀತಿಯಾಗಿ ಮಾಧ್ಯಮಗಳ ವಿರುದ್ಧನೇ ಒಂದು ರೀತಿಯಾದಂತ ಗುಂಡಾಗಿರಿ ಪ್ರದರ್ಶನವನ್ನು ಮಾಡುವಂತ ಹಂತಕ್ಕೆ ಹೋಗಿದ್ರು. ಆದ್ರೆ ನಾವು ಅದನ್ನ ರಾಹುಲ್ ಏನ್ CEO ಇದ್ದಾರೆ ವಿವೇಕಾನಂದ ಆಸ್ಪತ್ರೆ, ಅವ್ರಿಗೆ ಕೇಳಿದಾಗ ಇಲ್ಲ, ನಾನು ಈಗಷ್ಟೇ ಇನ್ನು ಶೆಡ್ಯೂಲ್ ರೆಡಿ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಕೂಡ ಅನ್ಯಾಯ ಹೋಗಕ್ ಬಿಡೋದಿಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಆ ಮಾಧ್ಯಮದವರಿಗೆ ಸ್ಪಷ್ಟಪಡಿಸಿದ್ದಾರೆ.
Yes
ಆದ್ರೆ ಇವತ್ತು ಗೊತ್ತಾಗ್ತಾ ಇರುವಂತದ್ದು ಅಮರ್ ಪ್ರಸಾದ್, ಇನ್ಸ್ಪೆಕ್ಷನ್ ಟೀಮ್ ಈಗಷ್ಟೇ ಏನು ಸುಮಾರು 11 ಗಂಟೆಗೆ ಬರ್ಬೇಕಾಗಿದೆ.
yes
ಅವಾಗ ಗೊತ್ತಾಗುತ್ತೆ ನಿಜವಾಗ್ಲೂ ಆಸ್ಪತ್ರೆ ಆಡಳಿತ.
yes Dattatreya, thank you.